ನಮಸ್ಕಾರ ಗುರು, ನೀವು ನೋಡ್ತಿದ್ರ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬಂದ ಕೂಡಲೇ ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ದಾರೆ ಗ್ಲೆನ್ ಮ್ಯಾಕ್ಸ್ವೆಲ್, ಎಷ್ಟು ಫೋರ್ ಎಷ್ಟು ಸಿಕ್ಸ್ ಹೊಡೆದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿದಿನಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ RCB ಆಟಗಾರರು ಒಬ್ಬರಂತೆ ಒಬ್ಬರೆಲ್ಲರೂ ಕೂಡ ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯಿನ್ ಆಗ್ತಿದ್ದಾರೆ ಅಂತ ಹೇಳಬೇಕು. ಬಂದಿರೋ ಆಟಗಾರರು ಪ್ರಾಕ್ಟೀಸ್ ಕೂಡ ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ನಮ್ಮ ಮ್ಯಾಕ್ಸ್ವೆಲ್ ಅವರು ಕೂಡ ಬೆಂಕಿ ಫಾರ್ಮಲ್ಲಿ ಇದ್ದಾರೆ ಅಂತ ಹೇಳಬೇಕು. ಅವರು ವರ್ಲ್ಡ್ ಕಪ್ಪಲ್ಲಿ ಆಗಿರ್ಬೋದು ಮತ್ತು ಅವರು ಸೀರೀಸಲ್ಲಿ ಆಗಿರ್ಬೋದು ಬೆಂಕಿಯಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ ಅಂತ ಹೇಳಬೇಕು. ಕಳೆದ ವರ್ಷಕ್ಕಿಂತ ಈ ವರ್ಷ ಅತ್ಯುತ್ತಮವಾದ ಫಾರ್ಮಲ್ಲಿದ್ದಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ಹೇಳ್ಬೇಕು ಗುರು. ಸಿಂಗಲ್ ಹ್ಯಾಂಡ್ಗೆ ಮ್ಯಾಚ್ ಗೆಲ್ಸೋ ಕೆಪಾಸಿಟಿಯನ್ನು ಮಾಡಿದ್ದಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಈ ವರ್ಷ ಅಂದರೆ ತಪ್ಪಾಗಲ್ಲ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನೀವೇಂದ್ರೆ ಕನ್ಸು ಕಮೆಂಟ್ ಮಾಡಿ ಗುರು. ಹಾಗಾದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಯಾವ ರೀತಿ ಬ್ಯಾಟಿಂಗ್ ಆಡಿದ್ರಪ್ಪ, ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದೆಯಲ್ಲ ಗುರು, ಯಾವ ರೀತಿ ಬ್ಯಾಟಿಂಗ್ ಆಡಿದ್ರಪ್ಪ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಕೇವಲ ನಲವತ್ತಾರು ಬಾಲಲ್ಲಿ ತೊಂಬತ್ತ ಎಂಟು ರನ್ ಸೇರಿಸಿ ಔಟ್ ಆದರು ಅಂತ ಹೇಳಬೇಕು. ಎಂದರೆ ಇದ್ದಿತ್ತು ಅಂದರೆ ಪಕ್ಕ ಸೆಂಚುರಿ ಮಾಡ್ಕೊಳ್ಳು ಅಂತ ಹೇಳಬೇಕು. ತೊಂಬತ್ತು ನಾಲ್ಕು ರನ್ ತೊಂಬತ್ತೆಂಟು ರನ್ ಸೇರಿಸಿ ಔಟ್ ಆದರು ಅಂತ ಹೇಳಬೇಕು. ಮತ್ತು ನಮ್ಮ ಕರ್ನಾಟಕದ ಹುಡುಗ ವಿಜಯ್ ವೈಶಾಖ್ ಅವರು ಮೂರು ವಿಕೆಟ್ ತೆಗೆದ್ರು ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚಲ್ಲಿ ಇವರಿಬ್ಬರು ಕೂಡ ಮಿಂಚಿದ್ರು ಅಂತ ಹೇಳಬೇಕು. ನಿಮಗೆ ಯಾರ ಆಟ ಇಷ್ಟ ಅಂತ ಕಳ್ಸಿ ಕಮೆಂಟ್ ಮಾಡಿ. ಅಕ್ಸ್ಪರ್ಟ್ ಎಲ್ಲರೂ ಕೂಡ ಒಂಥರ ಉತ್ತರ ಕೊಡೋದು ಈ ಅಬ್ರಲ್ ಆಟ ಇಷ್ಟ ಆದರೆ ಇದೇ ರೀತಿ ಅವರು RCB ಪರವಾಗಿ ಮ್ಯಾಚಲ್ಲಿ ಆಡಲಿ ಅಂತ ಬಯಸ್ತೀವಿ ಗುರು. ಇದ್ರ ಬಗ್ಗೆ ನೀವೇನಾದ್ರೂ ಕಳ್ಸಿ ಕಮೆಂಟ್ ಮಾಡಿ. ಈ ವರ್ಷ ವಿಜಯ್ ವೈಶಾಖ್ ಅವ್ರಿಗೆ ಚಾನ್ಸ್ ಕೊಡುತ್ತಾ RCB ಅನ್ನೋದೇ ಡೌಟು ಅಂತ ಹೇಳಬೇಕು. ಹೋದ ವರ್ಷ ಅಷ್ಟೊಂದು ಬೌಲಿಂಗ್ ಏನಪ್ಪ ಚೆನ್ನಾಗಿದ್ದರೆ ಚಾನ್ಸ್ನ ಕೊಟ್ಟರು RCB ತಂಡ ಅಂತ ಹೇಳಬೇಕು. ಈ ವರ್ಷ ಚಾನ್ಸ್ ಕೊಡೋದು ಅಥವಾ ಚಾನ್ಸ್ ಕೊಡೋದಿಲ್ಲ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಈ ವರ್ಷ ಯಾವ ರೀತಿ ನಮ್ಮ RCB ತಂಡ ಪ್ಲೇಯಿಂಗ್ ಲೆವೆನ್ ಬಲಿಷ್ಠ ಪ್ಲೇಯಿಂಗ್ ಲೆವೆನ್ ಅಂತ ಇರಬೇಕು ಈ ವರ್ಷ ಗುರು. ಮೊದಲನೇ ಪಂದ್ಯ ಅದು ಕೂಡ ನಮ್ಮ ಬದ್ಧ ವೈರಿಗಳಾದ ಸಿ ಎಸ್ ಕೆ ವಿರುದ್ಧ ಇದೆ ಅಂತ ಹೇಳಬೇಕು. ಅವ್ರ ವಿರುದ್ಧ ಯಾವ ರೀತಿ ನಮ್ಮ ಓಪನಿಂಗ್ ಸೆರೆಮನಿ ಮಾಡ್ತಾರೆ ನಮ್ಮ RCB ತಂಡ ಅಂತ ಕಾದು ನೋಡಬೇಕು. ಇನ್ನು ಅನ್ಬಾಕ್ಸ್ ಇವೆಂಟು ಹತ್ತೊಂಬತ್ತು ತಾರೀಕಿದೆ ಅಂತ ಹೇಳಬೇಕು. ಇನ್ನು ಕೇವಲ ನಾಲ್ಕು ದಿವಸ ಅಥವಾ ಇನ್ನು ಮೂರೇ ದಿವಸ ಇದೆ ಅಂತ ಹೇಳಬೇಕು, ನಾಲ್ಕು ದಿವಸ ಇದೆ ಅನ್ಕೊಳ್ಳಿ ಗುರು. ಸಿಗೋ ನೆಕ್ಸ್ಟ್ ಬಂದು ನಮಸ್ಕಾರ. ಜೈ RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.